ಕೆಲವರಿಗೆ ಆಪೋಹಿಸ್ತಾರೆ ಅಂತ ಹೇಳ್ಕೊಟ್ಟು ರಿಪೀಟ್ ಆದಾಗ ಸ್ವಲ್ಪ ದೃಷ್ಟಿಸಿ ನೋಡಿರ್ತೀನಿ ಅಷ್ಟೇ, ಬೈದಿರಲ್ಲ. ತಾವ್ಯಾರು ಕೂಡ ಅನ್ಯಥಾ ಭಾವಿಸ್ಬೇಡಿ, ಯಾರ ಮೇಲೂ ಮನಸ್ತಾಪ ಇಟ್ಕೊಂಡು ಹೋಗಬೇಡಿ. ಕೆಲವು ಮಾತುಗಳು ಬರುತ್ತೆ ಹೋಗುತ್ತೆ, ಯಾರೇ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ಗಳೇ ಮಾತಾಡಿರ್ಬೋದು, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡು ಹೊರಗಡೆ ಹೋಗಬೇಡಿ. ನಗ್ತಾ ಎಲ್ಲರೂ ಉತ್ತಮ ಬಾಂಧವ್ಯನ ಇಟ್ಕೊಂಡು ನಾವೆಲ್ಲರೂ ಕೂಡ ಹೊರಗಡೆ ಹೋಗೋಣ ಅಂತ ಹೇಳ್ತಾ, ನಾನು ಮೊದಲನೇ ದಿವಸನೇ ಹೇಳಿದ್ದೆ, ಶಿಬಿರದಲ್ಲಿ ಇಬ್ಬರು ಶಿಬಿರಾರ್ಥಿಗಳನ್ನು ನಾನು ಗುರುತಿಸ್ತೀನಿ ಅಂತ ಹೇಳಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸ್ಪಂದಿಸಿದ್ದೀರಾ. ಯಾರೂ ಅನ್ಯಥಾ ಭಾವಿಸ್ಬೇಡಿ, ಇಂಥವ್ರಿಗೆ ಕೊಟ್ಟರು ಅಂತ ಹೇಳಿ. ಆಲ್ ಓವರ್ ನಾನೆಲ್ಲನೂ ಗಮನಿಸಿರ್ತೀನಿ. ಆ ನಿಟ್ಟಿನಲ್ಲಿ, ಯಾಕೆಂದರೆ ಇದೊಂದು ಒಂದು ಉತ್ಸಾಹ ಪ್ರೋತ್ಸಾಹ ಕೊಡಲಿಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥದ್ದು ಹೊರತು ಯಾವುದೇ ದಂಡ, ಯಾವುದೇ ಅಳತೆಯಿಂದ ನಾನು ಯಾರನ್ನೂ ಕೂಡ ಇದು ಮಾಡ್ತಿಲ್ಲ. ಒಂದು ಉತ್ತೇಜನ ಕೊಡೋಣ, ನೆಕ್ಸ್ಟ್ ಕ್ಯಾಂಪ್ಗಳಿಗೆ ಬೇರೆ ಪ್ರೇರೇಪಣೆ ಆಗಿರ್ತಕ್ಕಂಥ ಉದ್ದೇಶ ನಾನು ವೈಯಕ್ತಿಕವಾಗಿ ಅದು ಕಳೆದ ಕ್ಯಾಂಪ್ನಲ್ಲೂ ಕೂಡ ಕೊಟ್ಟಿದ್ದೆ. ಹಾಗಾಗಿ ಈ ಒಂದು ಕ್ಯಾಂಪ್ನಲ್ಲಿ ಪುರುಷರ ವಿಭಾಗದಿಂದ ಶ್ರೀ ಸಂತೋಷ್ ರವರನ್ನು ನಾನು ಉತ್ತಮ ಶಿಬಿರಾರ್ಥಿ ಅಂತ ಹೇಳಿ ನಾನು ಪುರುಷರ ವಿಭಾಗದಿಂದ ನನ್ನ ಅನಿಸಿಕೆ ನಾನು ವ್ಯಕ್ತಪಡಿಸಿದ್ದೀನಿ. ಶ್ರೀಯುತ ಸಂತೋಷ್ ಅವರು ಬಂದು ಈ ಒಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ನೆನಪಿನ ಕಾಣಿಕೆಯನ್ನು ನಮ್ಮ ಸಕಲೇಶಪುರದ ಅಧ್ಯಕ್ಷರು ನೀಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮಹಿಳೆಯರ ವಿಭಾಗದಿಂದ ಶ್ರೀಮತಿ ದಿವ್ಯಾ ಇವರನ್ನು ನಾನು ಚೂಸ್ ಮಾಡಿದ್ದೀನಿ. ದಿವ್ಯಾ ಅವರು ಬಂದು ಇದನ್ನು ಶ್ರೀಯುತ ಕುಮಾರ್ ಸರ್ ಅವರು, ಅಧ್ಯಕ್ಷರು ಇದನ್ನು ನೀಡಬೇಕು ಅಂತ ಹೇಳಿ ಕೇಳ್ತೀನಿ.